ಮಾಡಿಟ್ಟು ಈಗ ಮತ್ತೆ ರೀಬಿಟ್ ಮಾಡಬೇಕಾಗಿತ್ತು. 2023 ಅಗ್ರಿಮೆಂಟು ಕೂಡ ಸುಮಾರು ಒಂದು ವರ್ಷ ಸ್ಟ್ರಗಲ್ ಮಾಡಿದ್ವಿ. ಈಗ ಅದೇ ಪರಿಸ್ಥಿತಿ ನಮ್ಮಲ್ಲಿ ಮತ್ತೆ ಮುಂದೆ ನಡೀತಾ ಇದೆ. ಮತ್ತು ಬೇಸಿಕಲ್ ಆಗಿ ಇವಾಗ ಕುಮಾರ್ ಅವರು ಅಷ್ಟೊಂದು ಎಕ್ಸ್ಪ್ಲೈನ್ ಮಾಡಿದ್ರು. ಒಂದು ಸಂಘಟನಾ ವಿಚಾರವಾಗಿ ಕಾಮ್ರೇಡ್ ಶ್ರೀನಿವಾಸ, ವೆಂಕಟೇಶ್ ಹೇಳಿದ್ರು, ಹುಲಿಗೌಡರು ಮಾತಾಡಿದ್ರು, ಮತ್ತು ನಾವು ಹಿಂಗೆ ಇರಬೇಕು, ಇಷ್ಟೊಂದು ಸಮಸ್ಯೆಗಳಿದೆ, ಎಲ್ಲ ಓಕೆ. ಅದೇ ಇವರು ವೇತನ ಪರಿಷ್ಕರಣೆ ಬಗ್ಗೆ ಇವತ್ತೇನು ಸರಿ ಸಮಾನ ವೇತನ ಇದೆಲ್ಲ ತಲೆ ಎಂಪ್ಲಾಯಿಗೆ ಕೇಳೋದು ಇಲ್ಲ. ಅವ್ರಿಗೆ ಯಾವ್ದು ಈಸಿ ಆಗುತ್ತೆ. ಇವತ್ತು ನಾವು ಹಳೆ ಬಿದ್ದಿದೆ ಹಂಗೆ. ನಾನು ಸುಮಾರು ಯಾಕೆ ದಿನನಿತ್ಯ ಸಮಸ್ಯೆಗಳೇ ಜಾಸ್ತಿ ಇದೆ ಡಿಪೋ ಲೆವೆಲಲ್ಲಿ. ಈಗಾಗಲೇ ಇವರು ಬಂದು ಬಂದಾಗ ಅವ್ರು ಹೇಳ್ತಿದ್ರು, ಯಾವುದೋ ಒಂದು ಬಸ್ ಹತ್ತಿದಂತೆ ಅವರು ಒಂದೇ ಒಂದು ವೈಪರ್ ಹಾಕಿತ್ತು, ಇನ್ನೊಂದು ವೈಪರ್ ಇಲ್ಲ ಅಂತ. ಸುಮಾರು ಬಸ್ಗಳಲ್ಲಿ ಡಿಪೋಗಳಲ್ಲಿ ಹಂಗೆ ಇದೆ, ಒಂದೇ ವೈಪರ್ ಕೆಲಸ ಮಾಡ್ತೀವಿ, ಇನ್ನೊಂದು ವೈಪರ್ ಕೆಲಸ ಮಾಡ್ತಿಲ್ಲ. ಡಿಪೋ 5 ಹೋಗಿದ್ದೆ ಇವ್ರಿಗೆ. ನಂಗೆ ಸುಮಾರು ಜನ ಎಂಪ್ಲಾಯ್ಸ್ ಮಾತಾಡಿದ್ರು, ಇದು ಏನೋ ಬ್ರೇಕು ಕಮ್ಮಿ ಇದೆ, ಬ್ರೇಕ್ ಪ್ರಾಬ್ಲಮ್ ಇದೆ ಇವ್ರ ಡಿಪೋದಲ್ಲಿ, ಐದನೇ ಡಿಪೋದಲ್ಲಿ. ನಾನು ಹೇಳಿದೆ, ನೋಡಪ್ಪ ಅದೇನು ಇಶ್ಯೂಸ್ ಕೇಳ್ಕೊಂಡು ಮಾಡ್ಕೊಂಡು. ಹೀಗೆ ಹಲವಾರು ಸಮಸ್ಯೆಗಳು ಅವರು ಡಿಪೋ ಲೆವೆಲ್ಗಳಲ್ಲಿ ಅವ್ರಿಗೆ ಇದೆ. ಈ ವಿಚಾರಗಳು, ವೇತನ ಪರಿಷ್ಕರಣೆ ಇವೆಲ್ಲ ಆಳವಾಗಿ ಹೋಗೋದಿಲ್ಲ ಅವರು. ನಮ್ಗೇನು ಸರ್, ನಮ್ಗೆ ಆಗ್ಬೇಕೀಗ ಜಾಸ್ತಿ. ಇವತ್ತು ಅವರು ಡಿಮ್ಯಾಂಡು ವೇತನ ಪರಿಷ್ಕರಣೆ ಆಗಬೇಕು, ಅವ್ರಿಗೆಲ್ಲ ಬಿಟ್ಟರು ಅನ್ನೋ ಬೇಸರದಲ್ಲಿ ಭಾಳ ಹೇಳ್ತಿದ್ದಾರೆ. ನಾವು ಕೂಡ ಈಗ ಅದನ್ನೇ ಏನೋ ಒಂದು ಜಂಟಿ ಸಮಿತಿ ಮಾಡಿಕೊಂಡು ಇವತ್ತು ಮುಂದುವರಿತಾ ಇದ್ದೀವಿ. ಆದಷ್ಟು ಬೇಗ ಒಂದು 13ನೇ ತಾರೀಕು ಏನೋ ಒಂದು ಕಾರ್ಯಕ್ರಮ ಇದೆ, ಹೆಚ್ಚಿನ ಜನಸಂಖ್ಯೆಯಲ್ಲಿ ಸೇರ್ಬೇಕು. ಅದಕ್ಕೆ ತಾವು ಲೀಡರ್ಸ್ಗಳು ಅದನ್ನ ಫ್ಲೋಟ್ ಮಾಡಿ ವಾಟ್ಸಪ್ಗಳಲ್ಲಿ ಈಗ ನಾವು ಆಗಲೇ ಬ್ಯಾನರ್ನ ಶೇರ್ ಮಾಡಿದ್ದೀವಿ. ಅದನ್ನು ಎಲ್ಲ ಕಡೆ ವಾಟ್ಸಪ್ಪಲ್ಲಿ ಶೇರ್ ಮಾಡಿ. 13ನೇ ತಾರೀಕು ಇರೋದು ಮಧ್ಯಾಹ್ನ 2 ಗಂಟೆಗೆ. ಹೆಚ್ಚಿನ ಜನ ಸೇರಿದಾಗ ಅವಾಗ ಒಂದು ಮೆಸೇಜ್ ಹೋಗುತ್ತೆ ಸರ್ಕಾರಕ್ಕೆ, ಆಡ್ತಾ ಹೋಗ್ಬೇಕು, ಹೌದಪ್ಪ ಇವತ್ತು ವರ್ಕ್ ಹೋಗ್ಬೇಕು. ಯಾಕೆಂದರೆ ನಾವು ಅದೇ ಸರ್ಕಾರಕ್ಕೂ ಡಿಮ್ಯಾಂಡ್ ಅದೇ ಮಾಡ್ತಿರೋದು. ಶಕ್ತಿ ಯೋಜನೆ ಅವ್ರ ಅಧಿಕಾರಕ್ಕೆ ಬರ್ತಾ ಇದ್ದಂಗೆ ಶಕ್ತಿ ಯೋಜನೆ ತೊಗೊಂಡ್ಬಂದ್ಬಿಟ್ರು. ಇವತ್ತು ಸುಮಾರು 17,000 ಜನ ರಿಕ್ರೂಟ್ಮೆಂಟ್ ಆಗಿಲ್ಲ ಕಳೆದ 2016ರಿಂದ, 8 ವರ್ಷದಿಂದ ರಿಕ್ರೂಟ್ಮೆಂಟ್ ಆಗಿಲ್ಲ, ಹೊಸ ಬಸ್ಗಳು ಬಂದಿಲ್ಲ ನಮಗೆ, ಪ್ರೈಸ್ ಹೈಕ್ ಆಗಿಲ್ಲ. ಇವೆಲ್ಲದರ ನಡುವೆನೂ ಕೂಡ ನಮ್ಗೆ ಇವತ್ತು ಡಿಪೋಗಳಿಗೆ ಹೋದ್ರೆ ರಜಾ, ಪ್ರತಿಯೊಬ್ಬರು ರಜೆಗಳು ಎತ್ಕೊಂಡು 2 ದಿನ ಆಗ್ತದೆ ಸರ್, ಎಮರ್ಜೆನ್ಸಿ ಹುಷಾರಿಲ್ಲ, ಡೆಂಗು ಬಂದಿದೆ, ಆಬ್ಸೆಂಟ್ ಮಾಡಿದ್ದಾರೆ, ಅಡ್ಮಿಟ್ ಆಗಿ 3 ದಿನ ಏನೋ ಟ್ರೀಟ್ಮೆಂಟ್ ಮಾಡಿ ಗ್ಲೂಕೋಸ್ ತಗೊಂಡು ಬಂದರೆ 3 ದಿನಕ್ಕೆ ಆಬ್ಸೆಂಟ್ ಮಾಡೋದು ಸರ್, 3 ದಿನಕ್ಕೆ ಒಂದು ವೀಕ್ಲಿ ಆಫ್ ತೆಗಿತಾರೆ, 4 ದಿನ ಸಂಬಳ ಹೋಯ್ತಲ್ಲ, ನಾನೇನು ಮಾಡಬೇಕು ಈಗ, ಇಷ್ಟೊಂದು ಅಳಲು ತೋಡ್ಕೊತಾ ಇದ್ದಾರೆ. ಇವೆಲ್ಲದಕ್ಕೂ ಕೂಡ ಪರಿಹಾರ ಹೇಗೆ? ಮತ್ತೆ ಸಂಘಟನಾತ್ಮಕವಾಗಿ ನಾವು ಗಟ್ಟಿಯಾಗಬೇಕು. ಸೊ ಈ ವಿಚಾರಗಳನ್ನು ತಾವು ತಿಳಿಸಿ 13ನೇ ತಾರೀಕು ಹೆಚ್ಚಿನ ಜನಸಂಖ್ಯೆ ಸೇರಬೇಕು ಅಂತ ಕೇಳ್ಕೊತೀನಿ ಕಾಮ್ರೇಡ್. ಮತ್ತೆ ಇನ್ನು ಉಳಿದ ಹೋದ ವಾರದಿಂದ ಈ ವಾರದಲ್ಲಿ ಏನಂತ ಬೆಳವಣಿಗೆ ಆಗಿಲ್ಲ. ನಿನ್ನೆ ಮಾತ್ರ ಒಂದು BMTCನಲ್ಲಿ ವಾಟ್ಸಪ್ಪಲ್ಲಿ ಹಾಕಿದ್ದೀನಿ ನಾನು, ಪೆನ್ಷನ್ ಪ್ರೋಗ್ರಾಮ್ ಒಂದು. ಪ್ರತಿ ಒಂದು ಅಟ್ಮಾಸ್ಫಿಯರೇ ತುಂಬ ಬದಲಾವಣೆ ಆಗ್ತಾ ಇದೆ BMTCನಲ್ಲಿ. ಅದು ಎಸ್ಪೆಷಲಿ BMTC accounts ಅವರು ಸುಮಾರು ಹೋದ ತಿಂಗಳು 106 ಪೆನ್ಷನ್ ಕ್ಲೈಮ್ ಸೆಟಲ್ ಮಾಡಿದ್ರು. ಅಂದರೆ ಯಾ ಎಂಪ್ಲಾಯೀಸ್ಗೆ 58 ತುಂಬ್ತಾ ಇದ್ದಂಗೆ ಆ ತಿಂಗಳಲ್ಲೇ PPO order, pension payment order ಅಂತ ಇಶ್ಯೂ ಮಾಡಿಸ್ಕೊತಾರೆ. ಅದಕ್ಕೆ ಒಂದು ತಿಂಗಳು ಪ್ರೊಸೆಸ್ಸು, ಡಾಕ್ಯುಮೆಂಟ್ಸ್ ಎಲ್ಲ ತರಿಸ್ಕೊಂಡು. ಈಗ ನೀವೆಲ್ಲ ನೋಡಿರ್ಬೋದು, ಹಿಂದೆಲ್ಲ ಭಾಳ ಹಿಂದೆ ಪೆನ್ಷನ್ ಟೈಮ್ 58 ಆದರೂ ಕೂಡ 2-3 ತಿಂಗಳು ಅವ್ರು ಡಾಕ್ಯುಮೆಂಟ್ಸ್ಗಳು ಸಬ್ಮಿಟ್ ಮಾಡಬೇಕು. ಈ ದಾಖಲೆ ಸರಿ ಇಲ್ಲ, ಆ ದಾಖಲೆ ಸರಿ ಇಲ್ಲ, ಮತ್ತು ಸ್ಕೂಲ್ ಬೇಸ್ಡ್ ಆಗಿ ಅವ್ರ ಡಾಕ್ಯುಮೆಂಟ್ ಇರಬೇಕಿತ್ತು, ಅದು ವ್ಯತ್ಯಾಸ ಇದೆ ಅಂತ, ಅಥವಾ ಬೇರೆ ಎಲ್ಲೋ ಸರ್ವಿಸ್ ಮಾಡಿರೋರು ಟ್ರಾನ್ಸ್ಫರು ಪೆನ್ಷನ್ನು ಇದು ಕಾಂಟ್ರಿಬ್ಯೂಷನ್ ಅನೆಕ್ಷರ್ ಕೆ ತೊಗೊಂಬಂದಿಲ್ಲ, ಈ ಥರದ ರೀಸನ್ಗಳಿಂದ ಪೆನ್ಷನ್ ಆರ್ಡರ್ ಆಗೋದೇ ತುಂಬ ಲೇಟ್ ಆಗ್ತದೆ. ಇದು ಇವಾಗ ಪ್ರಯಾಸ ಅಂತ ಮಾಡಿ ಅದನ್ನು BMT really hard working ಅಂತ ಹೇಳ್ಬೇಕು. ಅಷ್ಟು ಎಂಪ್ಲಾಯಿ ಓರಿಯೆಂಟೆಡ್ ಆಗಿ ಕೆಲಸ ಮಾಡ್ತಾರೆ. ನಮ್ಗೆ ಭಾಳ ನಿಜವಾಗಿ ಖುಷಿ ಆಗುತ್ತೆ. ತುಂಬ ಅಪ್ರಿಷಿಯೇಟ್ ಮಾಡಕ್ಕೆ ಹೋಗಲ್ಲ ಅವ್ರನ್ನ, ಬಟ್ ನಿಜವಾಗ್ಲೂ ಹೇಳ್ಬೇಕಂದ್ರೆ ವೆಲ್ ಲೇಟ್ ಅವರ್ಸ್ ಕೆಲಸ ಮಾಡ್ತಾರೆ. ನಾವು ಒಂದು ನಿಮಿಷ ಊಟ ತಿನ್ನೋವಾಗೂ ಆ ಕಡೆ ಊಟ ಸೈಡಲ್ಲಿ ಇಟ್ಕೊಂಡು ಯಾರನ್ನ ಬಂದರೆ ಇಲ್ಲಿ ಸೈನ್ ಮಾಡಿ ಅಲ್ಲಿ ಸೈನ್ ಮಾಡಿ ಆ ಡಾಕ್ಯುಮೆಂಟೇಷನ್ ಮಾಡ್ತಾರೆ. 7 ಗಂಟೆ 8 ಗಂಟೆ ಕೆಲಸ ಮಾಡ್ತಾರೆ ಪಾಪ. ಯಾವುದು ಎಕ್ಸ್ಪೆಕ್ಟೇಷನ್ ಇಲ್ಲ ಪಾಪ ಆ ರೀತಿ ಎಂಪ್ಲಾಯೀಸ್. ಮತ್ತೆ ಅಷ್ಟೇ ಜಾಂಫುಲ್ ಮೇಡಮ್, CF madam ಬಂದಿದ್ದಾರೆ ಅವರು. ಕೆಳಗಡೆ ಇರೋರಿಗೆ ಸಬಾರ್ಡಿನೇಟ್ಸ್ ಕೆಲಸ ಮಾಡಿಸೋದು ಭಾಳ ಸುಲಭ. ಅವರು ಏನು ಗದ್ದಲ ಮಾಡಲ್ಲ, ಖುಷಿಯಿಂದ ಅವರು ಒಳ್ಳೆ ಒಂದು ಟೀಮ್ ವರ್ಕ್ ಥರ ಮಾಡಮ್ಮ ಏನಮ್ಮ. ಇವೆಲ್ಲ ನಾನು ಪ್ರೈವೇಟ್ ಇಂಡಸ್ಟ್ರಿಗಳಲ್ಲಿ ನೋಡ್ತಾ ಇದ್ದೆ. ಇಲ್ಲಿ ಅಪಾಯಿಂಟ್ ಆಗೋ ಮುಂಚೆ L&Tನಲ್ಲಿ ಕೆಲಸ ಮಾಡ್ತಾ ಇದ್ದೆ, ಸಿಮೆಂಟ್ಸಲ್ಲಿ. ಅಲ್ಲಿ ಈ ಥರದ ಅಟ್ಮಾಸ್ಫಿಯರ್ ಇರೋದು. ಇಲ್ಲಿ ಏನೇ ಇದ್ರು ಮೇಲೆ ಅಧಿಕಾರಿ ಕೆಳಗಡೆ ಗದರ್ಕೊಂಡೇ ಮಾಡಬೇಕು, ಅಧಿಕಾರಶಾಹಿತನ ನೋಡದೆ ಮಾಡಬೇಕು. ಇಲ್ಲ, ಇವತ್ತು ಈ ವಾತಾವರಣ BMTC ನೋಡಿದ್ರೆ ಅಕೌಂಟ್ ಸೆಕ್ಷನಲ್ಲಿ ಭಾಳ ಪ್ರೀತಿಯಾದ ವಾತಾವರಣ. ಪ್ರೀತಿಯಿಂದ ಮಾಡಮ್ಮ ಏನಮ್ಮ ಲೇಟಾಗಿ ಅವರು ಅಷ್ಟೇ ಖುಷಿಯಾಗಿ ಮಾಡೋರು. ಅದೊಂದು ರಿಸಲ್ಟ್ ನಿನ್ನೆ ಎಲ್ಲರೂ ಖುಷಿಯಾಗಿರೋರು. 10 ಜನಕ್ಕೆ ಪೆನ್ಷನ್ ಪೇ ಆರ್ಡರ್ ಇಶ್ಯೂ ಮಾಡ್ತಾ ಇದ್ದಂಗೆ ಅವರಿಗೆಲ್ಲ ಭಾಳ ಖುಷಿ ಆಯ್ತು. ಸೊ ಅದೊಂದು ಪಾರ್ಟ್ ಪ್ರೋಗ್ರಾಮ್ ಆಯಿತು. ಸೊ ಇಷ್ಟು ನಡೆದು ಈ 13ನೇ ತಾರೀಕಿಗೆ ನಾವೀಗ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀವಿ. ಸೊ ಅದು ಕೂಡ ಇಲ್ಲಿ ಬೆಂಗಳೂರಲ್ಲಿ ಒಂದು, ಹುಬ್ಳಿಯಲ್ಲಿ ಒಂದು, ಗುಲ್ಬರ್ಗ ಒಂದು ಮಾಡಬೇಕು ಅಂತ ಒಂದು ಪ್ಲ್ಯಾನ್ ಇದೆ. ಸದ್ಯದಲ್ಲಿ ನೆಕ್ಸ್ಟ್ ಸೋಮವಾರದಲ್ಲೇ ಒಂದು ಜಾಯಿಂಟ್ ಕಮಿಟಿ ಮತ್ತೆ ಮೀಟ್ ಮಾಡಿ ಹೇಗೆ ಪ್ರೋಸೆಸ್ ಆಗಲೇ ಮೆಮೊರಂಡಮ್ ಎಲ್ಲ ರೆಡಿ ಆಗಿದೆ. ಈ ಮಿನಿಸ್ಟರ್ ಸಿಗದೇ ಇರೋದ್ರಿಂದ ಚೀಫ್ ಮಿನಿಸ್ಟ್ರು ಸೊ ಭೇಟಿ ಮಾಡೋಕ್ಕಾಗಿಲ್ಲ. ಆದಷ್ಟು ಬೇಗ ಭೇಟಿ ಮಾಡಿ ಒಂದು ಹಂತಕ್ಕೆ ತೊಗೊಂಬರ್ತೀವಿ ಅನ್ನೋ ನಂಬಿಕೆ ನಮಗಿದೆ. ಅದು ಫೆಡರೇಷನ್ ಮೇಲೆ ನಮ್ಮ ಲೀಡರ್ಸ್ಗಳು ಮೊದಲನೇ ನಂಬಿಕೆ ಇಡಬೇಕು. ನಮ್ಮ ಲೀಡರ್ಸ್ಗಳು ಯಾಕೋ ಸ್ವಲ್ಪ ಬೆದರ್ಕೋತಾರೆ ಅಲ್ಲಿ ಫೇಸ್ ಮಾಡೋಕ್ಕಲ್ಲ, ಯಾಕೆ ನಿಮ್ಮ ಕಾನ್ಫಿಡೆಂಟೇ ಇರಲ್ಲ.
ನೀವು ಇತಿಹಾಸ, ಇದರ ಇತಿಹಾಸ ಓದಬೇಕು. ಯಾಕೆಂದರೆ ಸಾಮಾನ್ಯ ಎಂಪ್ಲಾಯೀಸ್ಗಳು ಅದು ತಿಳ್ಕೊಳಕ್ ಹೋಗಲ್ಲ, ಅವನದೇ ಟೆನ್ಷನ್. ಅಲ್ಲೆಲ್ಲ ಚೀಟಿ ದುಡ್ಡು ಕಟ್ಟಿಲ್ಲ, ಮನೇಲಿ ಪ್ರಾಬ್ಲಮ್ಮು, ಇಲ್ಲೊಂದಷ್ಟು ಇದು ಕಟ್ಟಬೇಕು, ಅದು ಕಟ್ಟಬೇಕು, ಡ್ಯೂಟಿ ಆಯಿತು, ಕಿಲೋಮೀಟರ್ ಕಂಪ್ಲೀಟ್ ಮಾಡಬೇಕು, OT ಬರಲ್ಲ, ಇಲ್ಲ ರಜೆ ಹಾಕ್ತಾರೆ, ಇಲ್ಲಿ ಒಂದು ಊರ ಕಡೆ ಜಮೀನು ಇದು ಇರ್ತದೆ ಅವನಿಗೆ. ನಾವು ಲೀಡರ್ಸ್ಗಳು ಅದೆಲ್ಲ ಎಕ್ಸ್ಕ್ಲೂಡ್ ಬಿಡಬೇಕು, ಇಲ್ಲೇ ಇನ್ವಾಲ್ವ್ಮೆಂಟ್ ಇರ್ಬೋದು. ಹಳೆ ಇತಿಹಾಸ ಏನು, ಇವತ್ತೇನು ನಡೀತಾ ಇದೆ, ಎವ್ರಿ ಟೈಮ್. ಅದು ನಾವೇನು ಕಲ್ತಿರೋದು ಕಾಮ್ರೇಡಿಂದಲೇ. ಅವ್ರು 24/7 ಮಲ್ಕೊಂಡು ನಿದ್ದೆ ಮಾಡ್ತಾಯಿದ್ರು, ಅವ್ರಿಗೆ KSRTC run ಆಗ್ತಾ ಇರುತ್ತೆ ಮೈಂಡಲ್ಲಿ, ಏನಾಗಿದೆ ಏನಿಲ್ಲ, ಬೆಳಗ್ಗೆ ಏನು ಮಾಡಬೇಕು ಚಕ್ ಅಂತ ಇಮಿಡಿಯೇಟ್ ಆಗಿ ಉತ್ತರ ಕೊಡ್ತಾರೆ. ಅವರಿಂದ ನಾವು ಸ್ವಲ್ಪ ಕಲ್ತ್ಕೊಂಡು ನಾವು ಕಲ್ತ್ಕೊಂಡು ಅದೇ ಥರ ಪ್ರತಿಯೊಬ್ಬ ಲೀಡ್ರು ಇಲ್ಲಿ ಆ ಡಿವಿಷನ್ಸ್ಗಳಲ್ಲಿ ಹೊಸ ಹೊಸಬ್ರು ಬರಬೇಕು. ಡಿಪೋಗಳಲ್ಲಿ ಕರ್ಕೊಂಬನ್ನಿ ಹೊಸ ಹುಡುಗರಿಗೆ, ಏನು ಗೊತ್ತಿಲ್ಲ ಅವ್ರಿಗೆ, ಈ ಸಂಘಟನೆ ಮಹತ್ವ ಗೊತ್ತಿಲ್ಲ. 10 ಯೂನಿಯನ್ ಇದೆ, ಒಂದಾಗಬೇಕು ಸರ್, ಯೂನಿಯನ್ ಏನು ಮಾಡಿಲ್ಲ ಇಷ್ಟೇ ಹೇಳ್ತಾರೆ ಹೊರತು ಅವ್ರಿಗೆ ಯೂನಿಯನ್ ಅಂದ್ರೆ ಹೇಗೆ ಕೆಲಸ ಮಾಡುತ್ತೆ ಏನಿದು ಅರ್ಥನೇ ಗೊತ್ತಾಗಲ್ಲ. ನಾವು ಈಗ ಲೇಟ್ ಆಗುತ್ತೆ, ಹೆಂಗೆ 9 ಗಂಟೆ 10 ಗಂಟೆ 11 ಗಂಟೆ ಅವಾಗ ಅಷ್ಟೇ ಎಷ್ಟೊತ್ತಾಗುತ್ತೆ ಸರ್, ಏನು ಸರ್ ಅಷ್ಟೊಂದು ಕೆಲಸ ಆಗುತ್ತೆ. ಪ್ರತಿಯೊಂದು ತಿಳ್ಕೊಬೇಕು. ಇಲ್ಲಿ ತಿಳ್ಕೊಂಡಷ್ಟು ನಾಲೆಜ್ ಜಾಸ್ತಿ ಆದಷ್ಟು ನಿಮಗೆ ನೀವು ಅದನ್ನು ಹೆಚ್ಚಿನ ಜನಗಳಿಗೆ ಹೇಳಕ್ಕೆ ಅನುಕೂಲ ಆಗುತ್ತೆ. ಲೀಡರ್ಗಳು ಹೆಚ್ಚು ತಿಳ್ಕೊತಾ ಇರಬೇಕು. ಸೊ ಈ ರೀತಿ ಹೇಳ್ತಾ ಮುಂದಿನ ಶುಕ್ರವಾರ ಮತ್ತೆ ಭೇಟಿಯಾಗೋಣ ರಮೇಶ್ ಅಂತ ಹೇಳ್ತಾ ಇಷ್ಟೊತ್ತು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು. ಅವರು ಒಪ್ಕೊಳ್ಳೋಕೆ ತಯಾರಿಲ್ಲ. ಆಗೋಗಿದೆ ಹೇಗೆ ಗೊತ್ತಾ, ಇವತ್ತಿಗೆ ನಮಗೆ ಹಿಂಗೆ ಮಾಡ್ತಾರಲ್ಲ, ಅವ್ರು ಕೊಟ್ಬಿಟ್ರು ನೋಡಿ ಸರ್ಕಾರಿ ನೌಕರಿಗೆ, ಅವ್ರಿಗೆ 27% ಆಗೋದು, ಈಗ 7th pay commission ಆಗೋದು, ನಮಗೆ ಹಿಂಗೆ ಮಾಡ್ತಾರೆ. ಅದೆಲ್ಲ ನಾನು ಆಕ್ಸೆಪ್ಟ್ ಮಾಡ್ತೀನಿ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ನಮ್ಮ ಇಂಡಸ್ಟ್ರಿಗೂ ಅವ್ರ ಇಂಡಸ್ಟ್ರಿಗೂ ಬಹಳ ವ್ಯತ್ಯಾಸ. ಅಲ್ಲಿ 100 ಜನ ಕೆಲಸ ಮಾಡೋ ಜಾಗ ಈ ವಾರದಲ್ಲಿ ಯಾವ CM ಭೇಟಿ ಮಾಡ್ತಾರೆ, ಬಹಳ ಪೇಪರ್ ನೋಡ್ತಾ ಇರ್ಬೋದು. ಪೊಲಿಟಿಕಲ್ ಆಗಿ ರಾಜಕೀಯವಾಗಿ ಗುದ್ದಾಟ ನಡೀತಾ ಇದೆ ಹೊರತು ಕಾಂಗ್ರೆಸ್ ಬಿಜೆಪಿಗೆ ಇಲ್ಲಿ ಯಾವುದೇ ರೀತಿಯಾದ ಬೆಳವಣಿಗೆಗಳಾಗ್ತಾ ಇಲ್ಲ. ಸದನದಲ್ಲೂ ಅಷ್ಟೇ, 10 ದಿನ ಸದನ ನಡೆದ್ರು ಕೂಡ ಬರೀ ಕಿತ್ತಾಟನೇ ಹೊರತು ಇನ್ನೇನು ಬೇರೆ ಬೆಳವಣಿಗೆ ಆಗಿಲ್ಲ. ಇಂಥ ನಿಟ್ಟಿನಲ್ಲಿ ಇವತ್ತು ಗ್ರಾಸ್ ರೂಟ್ ಲೆವೆಲಲ್ಲಿ, ಡಿಪೋ ಲೆವೆಲಲ್ಲಿ ಎಲ್ಲ ಎಂಪ್ಲಾಯೀಸು ಬಹಳ ಆತುರತೆಯಿಂದ ಏನು ಮಾಡ್ತಿದೆ ಏನು ಮಾಡ್ತಿದೆ ಅಂತಾರೆ, ಮತ್ತೆ ಬಹಳ ಬೇಸರದಿಂದ ಹೇಳ್ತಾರೆ. ಅವ್ರ ಬೇಸರ ಹೇಗಿದೆ ಅಂದರೆ ಏನು ನಮಗೆ.